ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಎಲೆಕ್ಟ್ರಿಕ್ ವಾಹನ ಅಥವಾ ಇವಿ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರೋದು ಟೆಸ್ಲಾ ಮತ್ತು ಅದರ ಮಾಲೀಕ Elon Musk. ಪ್ರಪಂಚದಲ್ಲೇ ನಂಬರ್ ಒನ್ ಅನಿಸಿಕೊಂಡಿರೋ ಟೆಸ್ಲಾ ಕಂಪನಿಗೆ ಈಗ ಬ್ಯಾಡ್ ಟೈಮ್ ಶುರುವಾಗಿದೆಯಾ? ಯಾಕಂದ್ರೆ ಅಮೆರಿಕಾದ ದಿಗ್ಗಜ ಕಂಪನಿ ಟೆಸ್ಲಾವನ್ನೇ ಹಿಂದಿಕ್ಕಿ ಚೀನಾದ ಆಟೋಮೊಬೈಲ್ ಕಂಪನಿಯೊಂದು ನಂಬರ್ ಒನ್ ಪಟ್ಟಕ್ಕೇರಿದೆ. ಹೌದು, Elon Musk ಅವರ ಸಾಮ್ರಾಜ್ಯಕ್ಕೆ ಚೀನಾ ದೊಡ್ಡ ಶಾಕ್ ಕೊಟ್ಟಿದೆ. ಅಷ್ಟಕ್ಕೂ ಟೆಸ್ಲಾವನ್ನ ಬೀಳಿಸಿದ ಆ ಚೀನಾದ ಕಂಪನಿ ಯಾವುದು? ಟ್ರಂಪ್ ಆಡಳಿತದಲ್ಲಿ ಟೆಸ್ಲಾಗೆ ಹಿನ್ನಡೆಯಾಗಿದ್ದು ಹೇಗೆ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಟೆಸ್ಲಾವನ್ನೇ ಮೀರಿಸಿದ ಚೀನಾದ ಬಿವೈಡಿ. ಸ್ನೇಹಿತರೆ, ಮೊದಲ ದೊಡ್ಡ ಸುದ್ದಿ ಏನಪ್ಪಾ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ಕಾರು ಮಾರಾಟದಲ್ಲಿ ಅಮೆರಿಕಾದ ಟೆಸ್ಲಾ ಕಂಪನಿಯನ್ನ ಚೀನಾದ ಬಿವೈಡಿ ಹಿಂದಿಕ್ಕಿದೆ. ಈ ಮೂಲಕ ವಿಶ್ವದ ಅತಿದೊಡ್ಡ ಎಲೆಕ್ಟ್ರಿಕ್ ವಾಹನ ಮಾರಾಟ ಕಂಪನಿಯಾಗಿ ಹೊರಹೊಮ್ಮಿದೆ. ಅಂಕಿಅಂಶಗಳನ್ನ ನೋಡೋದಾದ್ರೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಚೀನಾದ ಬಿವೈಡಿ ಕಂಪನಿ ಬರೋಬ್ಬರಿ ಇಪ್ಪತ್ತು ಪಾಯಿಂಟ್ ಏಳು ಲಕ್ಷ ಎಲೆಕ್ಟ್ರಿಕ್ ಕಾರ್ಗಳನ್ನ ಮಾರಾಟ ಮಾಡಿದೆ. ಆದರೆ ಇದೇ ಸಮಯದಲ್ಲಿ ಟೆಸ್ಲಾ ಮಾರಾಟ ಮಾಡಿದ್ದು ಎಷ್ಟು ಗೊತ್ತಾ? ಸೆಪ್ಟೆಂಬರ್ ಅಂತ್ಯದ ವೇಳೆಗೆ ಕೇವಲ ಹನ್ನೆರಡು ಪಾಯಿಂಟ್ ಎರಡು ಲಕ್ಷ ಕಾರುಗಳನ್ನು ಮಾತ್ರ ಟೆಸ್ಲಾ ಮಾರಾಟ ಮಾಡಿದೆ. ಟೆಸ್ಲಾ ಮತ್ತು ಬಿವೈಡಿ ತಮ್ಮ ಅಂತಿಮ ವಾರ್ಷಿಕ ವರದಿಯನ್ನ ಬಿಡುಗಡೆ ಮಾಡೋದು ಬಾಕಿ ಇದೆ. ಆದರೆ ಸದ್ಯದ ಟ್ರೆಂಡ್ ನೋಡಿದ್ರೆ ಈ ರೇಸ್ನಲ್ಲಿ Elon Musk ಸೋತಾಗಿದೆ, ಚೀನಾ ಗೆದ್ದಾಗಿದೆ. ಸ್ನೇಹಿತರೆ, ಟೆಸ್ಲಾ ಈ ಮಟ್ಟಿಗೆ ಕುಸಿಯೋದಿಕ್ಕೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಕೆಲವು ನಿರ್ಧಾರಗಳು ಕಾರಣ ಅಂತ ಹೇಳಲಾಗ್ತಿದೆ. ಅದರಲ್ಲಿ ಒಂದು ಟ್ಯಾಕ್ಸ್ ಕ್ರೆಡಿಟ್ ರದ್ದು. ಅಮೆರಿಕಾದಲ್ಲಿ ಎಲೆಕ್ಟ್ರಿಕ್ ಕಾರು ತಗೊಳ್ಳೋರಿಗೆ ಸರ್ಕಾರ ಏಳೂವರೆ ಸಾವಿರ ಡಾಲರ್ ಅಂದ್ರೆ ಸುಮಾರು ಆರು ಪಾಯಿಂಟ್ ಏಳು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಿತ್ತು. ಆದರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯಕ್ಕೆ ಈ ಸಬ್ಸಿಡಿ ರದ್ದಾಗಿದೆ. ಈ ಕಾರಣದಿಂದ ಜನ ಟೆಸ್ಲಾ ಕಾರುಗಳನ್ನು ಕೊಳ್ಳೋದು ಕಡಿಮೆ ಮಾಡಿದ್ದಾರೆ. ಎರಡನೇದು ರಾಜಕೀಯ ಕಾರಣ. ಸ್ನೇಹಿತರೆ, Elon Musk ಅವರು ಟ್ರಂಪ್ ಮತ್ತು ಬಲಪಂಥೀಯ ರಾಜಕಾರಣಿಗಳಿಗೆ ಫುಲ್ ಸಪೋರ್ಟ್ ನೀಡಿದ್ರು. ಇದು ಅಮೆರಿಕಾದ ಕೆಲ ಗ್ರಾಹಕರಿಗೆ ಇಷ್ಟ ಆಗಲಿಲ್ಲ. ಹೀಗಾಗಿ ಕೆಲವರು ಟೆಸ್ಲಾ ಖರೀದಿಯಿಂದ ಹಿಂದಕ್ಕೆ ಸರಿದಿದ್ದಾರೆ ಅನ್ನೋ ಮಾತಿದೆ. ಅಲ್ಲದೆ ಜರ್ಮನಿಯ ಡಾಯ್ಚೆ ಬ್ಯಾಂಕ್ ವರದಿ ಪ್ರಕಾರ ಟೆಸ್ಲಾ ಮಾರಾಟವು ಅಮೆರಿಕ ಮತ್ತು ಯುರೋಪ್ನಲ್ಲಿ ಶೇಕಡ ಮೂವತ್ತರಷ್ಟು ಹಾಗೂ ಚೀನಾದಲ್ಲಿ ಶೇಕಡ ಹತ್ತರಷ್ಟು ಕುಸಿಯೋ ಸಾಧ್ಯತೆ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಪೂರ್ತಿ ವರ್ಷದಲ್ಲಿ ಟೆಸ್ಲಾ ಸೇಲ್ಸ್ ಶೇಕಡ ಏಳು ಪಾಯಿಂಟ್ ಏಳರಷ್ಟು ಕಡಿಮೆ ಆಗಲಿದೆ ಅಂತ ತಜ್ಞರು ಅಂದಾಜಿಸಿದ್ದಾರೆ. ವಿಶ್ವದಾದ್ಯಂತ ಚೀನಾದ ಬಿವೈಡಿ ಹವಾ.
ಒಂದೆಡೆ ಟೆಸ್ಲಾ ಒದ್ದಾಡ್ತಾ ಇದ್ರೆ, ಇನ್ನೊಂದೆಡೆ ಚೀನಾದ ಬಿವೈಡಿ ಜಗತ್ತಿನಾದ್ಯಂತ ತನ್ನ ಸಾಮ್ರಾಜ್ಯ ವಿಸ್ತರಿಸ್ತಾ ಇದೆ. ಚೀನಾದಲ್ಲಿ ಗ್ರಾಹಕರು ಬೆಲೆ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಾರೆ. ಅಲ್ಲಿ ಲಾಭ ಮಾಡೋದು ಕಷ್ಟ ಅಂತ ಗೊತ್ತಾದ ತಕ್ಷಣ ಬಿವೈಡಿ ಬೇರೆ ದೇಶಗಳ ಮೇಲೆ ಕಣ್ಣಿಟ್ಟಿದೆ. ಫಿಚ್ ರೇಟಿಂಗ್ಸ್ನ ಜಿಂಗ್ ಯಾಂಗ್ ಹೇಳೋ ಪ್ರಕಾರ, ವಿದೇಶಗಳಲ್ಲಿ ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸೋದ್ರಲ್ಲಿ ಬಿವೈಡಿ ಐತಿಹಾಸಿಕ ಸಾಧನೆ ಮಾಡಿದೆ. ಅಮೆರಿಕ ಮತ್ತು ಯುರೋಪ್ ಚೀನಾ ಕಾರುಗಳ ಮೇಲೆ ಎಷ್ಟೇ ಸುಂಕ ಹಾಕಿದ್ರೂ ಹಂಗೇರಿಯಂತ ದೇಶಗಳಲ್ಲಿ ಫ್ಯಾಕ್ಟರಿ ಕಟ್ಟಿ ಬಿವೈಡಿ ಸ್ಮಾರ್ಟ್ ಆಗಿ ಬಿಸ್ನೆಸ್ ಮಾಡ್ತಿದೆ. ಹಾಗಾದ್ರೆ ಟೆಸ್ಲಾ ಕತೆ ಮುಗೀತಾ? ಖಂಡಿತ ಇಲ್ಲ. Elon Musk ಅಷ್ಟು ಸುಲಭಕ್ಕೆ ಸೋಲೊಪ್ಪಿಕೊಳ್ಳೋರೇ ಅಲ್ಲ. ಈಗ ಅವರು ಅಟೋನಮಸ್ ಟೆಕ್ನಾಲಜಿ ಅಂದ್ರೆ ಚಾಲಕ ರಹಿತ ಕಾರುಗಳ ಮೇಲೆ ಫೋಕಸ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಟೆಸ್ಲಾದ ರೋಬೋ ಟ್ಯಾಕ್ಸಿ ಅಥವಾ ಸೈಬರ್ ಕ್ಯಾಬ್ ಉತ್ಪಾದನೆ ಶುರುವಾಗಲಿದೆ. ಇದರ ಮೇಲೆ ಕಂಪನಿ ಅಪಾರ ನಿರೀಕ್ಷೆ ಇಟ್ಕೊಂಡಿದೆ. ಇದಲ್ಲದೆ ಕಡಿಮೆ ಬೆಲೆಯ ಕಾರುಗಳನ್ನು ಬಿಡುಗಡೆ ಮಾಡುವ ಯೋಜನೆಯನ್ನು ಟೆಸ್ಲಾ ರೂಪಿಸಿದೆ. ಮಾಡೆಲ್ ತ್ರೀ ಮತ್ತು ಮಾಡೆಲ್ ವೈ ಕಾರುಗಳ ಕಡಿಮೆ ಬೆಲೆಯ ವರ್ಷನ್ಗಳನ್ನು ಬಿಡುಗಡೆ ಮಾಡಿ ಮತ್ತೆ ಮಾರುಕಟ್ಟೆ ಹಿಡಿಯೋ ಪ್ಲಾನ್ ಹಾಕೊಂಡಿದೆ. ಇದರ ಜೊತೆಗೆ ಡ್ರೈವರ್ ಇಲ್ಲದೆ ಓಡಾಡೋ ಫುಲ್ ಸೆಲ್ಫ್ ಡ್ರೈವಿಂಗ್ ತಂತ್ರಜ್ಞಾನ ಟೆಸ್ಲಾಗೆ ಮತ್ತೆ ಜೀವ ತುಂಬಬಹುದು ಅಂತ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದ್ರೆ ಇವಿ ಮಾರುಕಟ್ಟೆಯಲ್ಲಿ ಈಗ ಚೀನಾದೇ ಮೇಲುಗೈ. ಅಮೆರಿಕ ಎಷ್ಟೇ ನಿರ್ಬಂಧ ಹೇರಿದ್ರೂ ಚೀನಾದ ಬಿವೈಡಿ ನಂಬರ್ ಒನ್ ಸ್ಥಾನಕ್ಕೇರಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಟೆಸ್ಲಾ ತನ್ನ ಹೊಸ ತಂತ್ರಜ್ಞಾನದ ಮೂಲಕ ಮತ್ತೆ ಕಮ್ಬ್ಯಾಕ್ ಮಾಡುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕು. ನಿಮ್ಮ ಪ್ರಕಾರ ಭಾರತಕ್ಕೆ ಕಾಲಿಟ್ರೂ ಟೆಸ್ಲಾ ಯಾಕೆ ಕ್ಲಿಕ್ ಆಗಲಿಲ್ಲ? ಇಲ್ಲಿ ಇನ್ನೂ ಟಾಟಾ ಮತ್ತು ಮಹೀಂದ್ರಾ ಕಾರುಗಳೇ ಬೆಸ್ಟಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥದ್ದೇ ಇಂಟ್ರೆಸ್ಟಿಂಗ್ ಟೆಕ್ ಮತ್ತು ಬಿಸ್ನೆಸ್ ಅಪ್ಡೇಟ್ಸ್ಗಳಿಗಾಗಿ ಕರ್ನಾಟಕ ಮ್ಯಾಟರ್ಸ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.